ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka.
Belagavi ಜಿಲ್ಲೆಯ ಎಲ್ಲ ಕಬ್ಬು ಬೆಳೆಗಾರರಿಗೆ ಹಾಗೂ ರೈತ ಬಾಂಧವರಲ್ಲಿ ವಿನಂತಿ ಏನಪ್ಪ, ಇವತ್ತು ಗುರ್ಲಾಪುರ ವೇದಿಕೆಗೆ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಬಂದು ಕಬ್ಬು ಬೆಳೆಗಾರರಿಗೆ ಸಿಹಿ ಕೊಡದೆ ಬರಿಗೈಯಲ್ಲಿ ಬಂದು ವಾಪಸ್ ಹೋದರು. ಆದರೆ ಅದಕ್ಕೆ ಆದ ಕಾರಣಕ್ಕಾಗಿ ನಾಳೆ ನಾವು NH 4 toll ನಾಕ ಏನು ಬಂದ್ ಮಾಡುವ ಹೋರಾಟ ಇದೆ, ಅದನ್ನು ಹಿಂತೆಗೆಯೋಕ್ಕೂ ಪ್ರಶ್ನೆ ಇಲ್ಲ. ಆದ ಕಾರಣ ಎಲ್ಲ ರೈತ ಬಾಂಧವರು, ಕಬ್ಬು ಬೆಳೆಗಾರರು ಸರಿಯಾಗಿ ಬೆಳಗ್ಗೆ 10 ಗಂಟೆಗೆ ಹತ್ತರಗಿ ಟೋಲ್ ನಾಕಕ್ಕೆ ಬಂದು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಹೋರಾಟವನ್ನು ನಾವು ಒಂದು ಕಬ್ಬಿನ ಬೆಲೆ ನಿಗದಿಯವರೆಗೆ ಹೋರಾಟ ಮಾಡಬೇಕು. ಎಲ್ಲ ರೈತ ಬಾಂಧವರು, ಅದೇ ರೀತಿ ಕಬ್ಬು ಬೆಳೆಗಾರರು, ರೈತ ತಾಯಂದಿರು, ಎಲ್ಲ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಅದೇ ರೀತಿ ವಕೀಲ ಎಲ್ಲ ನಮ್ಮ ಎಲ್ಲ ವಕೀಲರು ನಮಗೆ ಬೆಂಬಲ ಕೊಟ್ಟು ಒಂದು ನಾವು ಏನು ಕಬ್ಬಿಗೆ ಬೆಲೆ ನಿಗದಿ ಮಾಡದೆ ಮೊಂಡಾಟವನ್ನು ತೋರುತ್ತಿರುವ ಈ ನೀಚ ಸರ್ಕಾರಕ್ಕೆ ಹಾಗೂ ಫ್ಯಾಕ್ಟರಿ ಕಾರ್ಖಾನೆ ಮಾಲೀಕರಿಗೆ ಬಿಸಿ ಮುಟ್ಟಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀನಿ.